ಅಷ್ಟೊಂದು ಸಿನಿಮಾ ಅಷ್ಟೊಂದು ಸ್ಟ್ರೆಂತ್ ಆಗಿ ಉಮಾಪತಿ ಫಿಲ್ಮ್ಸ್ ಇಂದ ಹೊರಗಡೆ ಬರ್ತಾ ಇದೆ ಸೊ ಓವರ್ ಟು ಯು ಹೇಳಿ ಈ ಮೂಲೆಯವ್ರು ಮಾತ್ರ ಹೀರೋಯಿನ್ ಕಡೆ ಅವ್ರಿಗೆ ಹೋಗ್ತಾನೆ ಇಲ್ಲ ಮೊದಲನೇದಾಗಿ ಎಲ್ಲ ಮಾಧ್ಯಮಿತ್ರ ಪತ್ರಕರ್ತರಿಗೂ ಹಾಗೂ ಸೋಷಿಯಲ್ ಮೀಡಿಯಾದ ಎಲ್ರಿಗೂ ಧನ್ಯವಾದನ ತಿಳಿಸ್ದ ಯಾಕೆಂದ್ರೆ ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಯಾಕೆಂದ್ರೆ ಇದು ನಮ್ದು ಮೂರನೇದು ಈ ಥರದ ಇವೆಂಟ್ ಫಸ್ಟ್ ಮೂರ್ತಾದಾಗ ಒಂದು ಮಾಡಿದ್ವಿ ಅದಾದ ಮೇಲೆ ಟೀಸರ್ ಲಾಂಚ್ ಮಾಡಿದ್ವಿ ಈಗ ಟ್ರೈಲರ್ ಲಾಂಚ್ ಇದು ಮೂರನೇದು ಬಟ್ ಪ್ರತಿಯೊಂದು ಏನೇ ಮಾಡಿದ್ರು ನಮ್ಮ ನಾವು ಯಾವುದೇ ಕಂಟೆಂಟ್ಗಳನ್ನ ಬಿಟ್ರು ಅದ್ ನಿಮ್ಮ ಮುಖಾಂತ್ರನೇ ಜನಕ್ಕೆ ತಲುಪಬೇಕು ಸೊ ಎಲ್ಲ ಚಾನಲ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಯಾಕೆಂದ್ರೆ ಅದು ನಮಗೆ ಕಾಣಿಸಿದೆ ಈಗ ಆಗಾಗಲೇ ಯಾಕೆಂದ್ರೆ ಪ್ರತಿಯೊಂದು ಸಾಂಗು ಒಂದು ಇಂಟ್ರೊಡಕ್ಷನ್ ಸಾಂಗ್ ಇರ್ಬೋದು ನಾವು ಬಾಯಲ್ಲಿ ತುಂಬ ಈಸಿ ಹೇಳಕ್ಕೆ ಎರಡು ಮಿಲಿಯನ್ ಎರಡೂವರೆ ಮಿಲಿಯನ್ ಮೂರು ಮಿಲಿಯನ್ ಅಂತ ಬಟ್ ಅದು ನಿಜವಾಗ್ ಲೆಕ್ಕಾಕ್ರ ಮೂವತ್ತು ಲಕ್ಷ ಹಿಂಗಿರಿದ್ರೆ ತುಂಬ ದೊಡ್ಡದು ಅನ್ಸುತ್ತೆ ಒಂದು ಸಾಂಗ್ ಮೂವತ್ತು ಲಕ್ಷ ಒಂದು ಸಾಂಗು ಎಂಬತ್ತು ಲಕ್ಷ ಇನ್ನೊಂದು ಸಾಂಗು ಹದಿನೇಳು ಲಕ್ಷ ಮತ್ತೆ ಯಾವುದೇ ಟ್ರೇಲರ್ಗಳು ಟೀಸರ್ಗಳು ಬಿಟ್ರು ಎಲ್ಲನೂ ಒಂದು ಹದಿನೈದು ಲಕ್ಷದ ಮೇಲೇ ಎಲ್ಲರೂ ನೋಡಿದಾರೆ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ನಮಗೆ ಭಯ ಭಯ ಇತ್ತು ಬಟ್ ಯಾವುದೋ ಒಂದು ಕಂಟೆಂಟ್ಗಳನ್ನ ಬಿಡಬೇಕಾದ್ರೆ ಜನರು ಅಷ್ಟೊಂದೆಲ್ಲ ಆಸೆಯಿಂದ ನೋಡಿ ಆಶೀರ್ವದಿಸ್ತಿದ್ದಾರೆ ಸೊ ಯಾರ್ಯಾರು ನಮ್ಮ ಸಾಂಗ್ನ ಯಾರು ಯಾರ್ಯಾರು ನಮ್ಮ ಕಂಟೆಂಟ್ನ ರೀಚ್ ಮಾಡಿಸಿದ್ದಾರೆ ಎಲ್ರಿಗೂ ಶಿವಣ್ಣ ಧರ್ಮಣ್ಣ ಆಗ್ಲೇ ಹೇಳ್ಬಿಟ್ರಣ್ಣ ನಾನು ಹೇಳಬೇಕು ಅನ್ಕೊಂಡಿದ್ದೆ ನಿಜವಾಗ್ಲೂ ಆದರೂ ಪರವಾಗಿಲ್ಲ ಅದು ರಿಪೀಟ್ ಆದರೂ ಹೇಳ್ತೀನಿ ನಾವು ಹುಟ್ಟಕ್ಕಿಂತ ಮುಂಚೆನೂ ಅಣ್ಣ ಈಗ ನಾನೊಂದು ಮೂವಿಗೆ ಹೀರೋ ಆಗಿದ್ದೀನಿ ಈಗಲೂ ಹೀರೋ ನೀವು ನೆಕ್ಸ್ಟ್ ನನಗೆ ಅಪ್ಪಿ ತಪ್ಪಿ ಮಕ್ಕಳಾದರೆ ಅವನು ಹೀರೋ ಆದಾಗ್ಲೂ ನೀವು ಹೀರೋ ಆಗಿ ಹಾಗೆ ಆಗಿರ್ತೀರಣ ಅದು ನೋ ಡೌಟ್ ಯಾಕೆಂದರೆ ಸಾಧ್ಯನೇ ಇಲ್ಲ ಒಂದು ಒಂದಷ್ಟು ಸಿನಿಮಾಗಳನ್ನ ಮಾಡೋದು ಬೇರೆ ನನ್ನ ನಮ್ಮ ನನ್ನ ಪ್ಯಾಕೆಟ್ ಅಲ್ಲಿ ಇಷ್ಟು ನಂಬರ್ಗಳಿದೆ ಈ ಸಿನಿಮಾದು ಅಂತ ಹೀರೋ ಆಗಿ ಮಾಡೋದು ಬೇರೆ ಬಟ್ ಮಾಡಿದ್ದು ಅಷ್ಟು ವರ್ಷನೂ ಸ್ಟಾರ್ಟ್ ಉಳಿಸ್ಕೊಳ್ಳೋದಿದೆಯಲ್ಲ ಅದು ತಮಾಷೆ ವಿಷಯ ಅಲ್ಲ ಅದು ನಿಮ್ಮ ಒಬ್ಬರಿಗೆ ಮಾತ್ರ ಸಾಧ್ಯ ಅಣ್ಣ ನಿಜವಾಗ್ಲು ಶಿವಣ್ಣನಿಗೆ ಸಾಥ್ ಕೊಡಕ್ಕೆ ಬಂದಿರೋ ಚಿಕ್ಕಣ್ಣ ಎಲ್ಲಿಂದ ಅಣ್ಣ ನಾನು ಎಲ್ಲಿಂದ ನೀವು ನಾನು ಶಿವಣ್ಣನ ಜೊತೆ ಬಂಗಾರದ ಮಂಚ ಅಂತ ಒಂದು ಪಿಕ್ಚರ್ ಮಾಡಿದ್ದೆ ಅದನ್ನ ನಾನು ಹೇಳಬೇಕು ಬಂಗಾರದ ಮನುಷ್ಯ ಸಣ್ಣ ಬಂಗಾರದ ಮನುಷ್ಯ ಅಂತ ಸಿಕ್ಕಾಬಿಟ್ಟೆ ಜ್ವರ ಇತ್ತು ಅವತ್ತು ನಂಗೆ ಶೂಟಿಂಗ್ ಮಾಡೋಕಾಗ್ತಿರ್ಲಿಲ್ಲ ಬಟ್ ಕ್ಯಾನ್ಸಲ್ ಮಾಡೋಕಾಗ್ತಿರ್ಲಿಲ್ಲ ಯಾಕಂದ್ರೆ ಒಂದು ಮೂರ್ನಾಲ್ಕು ಸಾವಿರ ಜನ ಅಹ್ ಜೂನಿಯರ್ಸು ಒಂದು ದೊಡ್ಡ ಸೆಟ್ ಅಪ್ ಅದು ಬಟ್ ಅವತ್ತು ಜ್ವರ ಬಂದ್ಬಿಟ್ಟು ನನ್ಗೆ ಎದಕ್ಕೂ ಆಗ್ತಿರ್ಲಿಲ್ಲ ನಾವೆಲ್ಲ ಪ್ರೊಟೆಸ್ಟ್ ಮಾಡತ್ತರದು ಬಟ್ ಅವತ್ತು ಶಿವಣ್ಣ ಶಿವ್ ಸಿಕ್ಕಾಪಡೆ ಬಿಸಿಲಿತ್ತು ಶಿವಣ್ಣನು ಎದ್ದು ಹೋಗದೆ ಕಟ್ ಅಂದ ತಕ್ಷಣ ಅಲ್ಲೇ ಕೂತ್ಕೊಂಡು ಅವ್ರ ತೊಡೆ ಮೇಲೆ ಮಲಗಿಸ್ಕೊಂಡು ನಿಮ್ ಗ್ಲಾಸ್ ನನಗೆ ಕಾಫಿ ಎಲ್ಲ ಕೊಡಿಸಿದಿರ ಆಮೇಲೆ ಪಟ್ಪಟ್ ಅಂತ ನನ್ನ ಮುಗಿಸಿ ವಾಪಸ್ ಕಳಿಸಿದ್ರು ಒಂದು ತಾಯಿ ಮಗುಗೆ ಹೆಂಗ್ ಟ್ರೀಟ್ ಮಾಡ್ತಾರೆ ಹುಷಾರಿಲ್ದಿರ್ಬೇಕಾದ್ರೆ ಹಂಗ ಟ್ರೀಟ್ ಮಾಡಿದ್ರು ಇವತ್ತು ಅಷ್ಟೇ ನಮ್ಮ ಉಪಾಧ್ಯಕ್ಷ ಮೂವಿಗೆ ಸಪೋರ್ಟ್ ಮಾಡಕ್ ಬರಣ್ಣ ನಿಮ್ಗೆ ಥ್ಯಾಂಕ್ಸ್ ಹೇಳಿದ್ರೆ ಅದು ತುಂಬಾ ಚಿಕ್ಕದಾಗ್ಬಿಡತ್ತೆ ಅಹ್ ನಮ್ದು ಇನ್ನು ಸಿನಿಮಾಗ್ ಬರೋದಾದ್ರೆ ಉಪಾಧ್ಯಕ್ಷ ಇದು ಒಂದು ಹಳ್ಳಿ ಸೊಗಡಿನ ಕತೆ ಎಲ್ಲರೂ ಅಧ್ಯಕ್ಷ ಯಾರು ನೋಡಿರ್ತೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದು ಅಧ್ಯಕ್ಷ ಮುಂದುವರಿದ ಭಾಗ ಅಂತ ಯಾರ್ಯಾರು ಅಧ್ಯಕ್ಷ ನೋಡಿಲ್ಲ ಅವ್ರಿಗೂ ಅರ್ಥ ಆಗುತ್ತೆ ಯಾಕೆಂದ್ರೆ ನಾವು ಸಿನಿಮಾದ ಮುಂಚೆನೆ ಒಂದಷ್ಟು ಅಧ್ಯಕ್ಷದೆಲ್ಲ ಹೇಳಿ ಅದೇನೇನಾಗಿತ್ತು ಅಂತ ಬಂದು ಕತೆನ ಶುರು ಮಾಡ್ತೀವಿ ಇದು ಒಂದು ಗ್ರಾಮೀಣ ಹಳ್ಳಿ ಬ್ಯಾಡ್ರ ಒಂದು ಒಳ್ಳೆ ಲವ್ ಸ್ಟೋರಿ ಆಮೇಲೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಈ ಚಿತ್ರ ನಾವು ಪ್ಲಾನ್ ಮಾಡಿದೆ ತುಂಬಾ ವರ್ಷಗಳಾಗಿದೆ ಫುಲ್ ಫ್ಲೆಜ್ ಕಾಮಿಡಿ ಅಂದ್ರೆ ಕಾಮಿಡಿ ಬರ್ತಾ ಇದೆ ಅಂದ್ರೆ ಪೂರ್ತಿ ಕಾಮಿಡಿ ಸಿನಿಮಾ ಬಂದಿಲ್ಲ ಸೊ ಹಂಗಾಗಿ ಜನಕ್ಕೂ ಇದು ತುಂಬಾ ಅವಶ್ಯಕತೆ ಇದೆ ನೋಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಕಾಮಿಡಿ ಸಿನಿಮಾನ ಮಾಡಿದ್ವಿ ಆಮೇಲೆ ಪ್ರತಿಯೊಬ್ರು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥದ್ದು ಒಂದು ತಂದೆ ಒಂದು ಚಿಕ್ಕ ಮಗಳ ಜೊತೆಗೂ ನೋಡಬಹುದು ಕಾಲೇಜ್ಗೆ ಹೋಗೋ ಮಕ್ಕಳ ಜೊತೆಗೂ ನೋಡಬಹುದು ಯಾವುದೇ ಥರದ ಮುಜುಗರ ಇಲ್ದ ಸೀನ್ಗಳನ್ನ ಮಾಡಿ ಒಂದು ಹೆಲ್ದಿಯಾಗಿ ಒಂದು ಎರಡು ಕಾಲು ಗಂಟೆ ಬಂದು ಖುಷಿಯಾಗಿ ಹೋಗ್ಬೇಕು ಅಂತ ಒಂದು ಉಪಾಧ್ಯಕ್ಷ ಚಿತ್ರನ ಮಾಡಿದ್ದೀವಿ ಇದೇ ಇದೆ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಚಿತ್ರ ಬರ್ತಾ ಇದೆ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ ನನಗೆ ಅದು ಸಪ್ರೇಟ್ ಆದ ಫ್ಯಾನ್ ಬೇಸ್ ಇದೆ ಇದೆಯೋ ಇಲ್ವೋ ನಿಜ ಗೊತ್ತಿಲ್ಲ ಆದ್ರೆ ಎಲ್ಲಾ ಸ್ಟಾರ್ಸ್ ಗಳ ಜೊತೆ ಕೆಲಸ ಮಾಡಿದೀನಿ ಅವ್ರವ್ರ ಅಭಿಮಾನಿಗಳು ಹತ್ತ ಪರ್ಸೆಂಟ್ ಬಂದು ನೋಡ್ಬಿಟ್ರೆ ಸಾಕು ನಮ್ದು ಉಪಾಧ್ಯಕ್ಷ ತುಂಬಾ ದೊಡ್ಡ ಆಗುತ್ತೆ ಅಂತ ಹೇಳ್ತಾ ಆ ಇವತ್ತು ನಮ್ದು ನಾವು ಈಗ ಒಂದು ಸಾಂಗ್ಗಳು ಏನ್ ನೋಡಿದ್ವಿ ಒಂದು ಟೀಸರ್ ಎಲ್ಲ ಏನ್ ನೋಡಿದಿವಿ ಅದಷ್ಟೆಲ್ಲ ತುಂಬಾ ರಿಚ್ ಆಗಿ ಕಾಣಿಸ್ಬೇಕು ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಿರ್ಮಾಪಕರು ನಮ್ಮ ಸ್ಮಿತಾ ಉಮಾಪತಿ ಅವರು ಅವರು ಇವತ್ತು ಬಂದಿಲ್ಲ ಅವ್ರ ಪರವಾಗಿ ನಮ್ಮ ಉಮಾಪತಿ ಅಪ್ಪಾಜಿ ಬಂದಿದ್ದಾರೆ ಥ್ಯಾಂಕ್ಸ್ ಅಪ್ಪಾಜಿ ಅವ್ರ ಒಬ್ಬರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಏನು ಯಾರಿಗೂ ಥ್ಯಾಂಕ್ಸ್ ಹೇಳಲ್ಲ ಸಾರಿ ಹೇಳ್ತೀನಿ ನಿಮಗೆ ಮತ್ತು ಡೈರೆಕ್ಟರ್ಗೆ ಇಬ್ಬರಿಗೆ ಯಾಕೆಂದರೆ ಸಿನ್ಮಾ ಅಂದಮೇಲೆ ಸಣ್ಣ ಪುಟ್ಟ ಗಲಾಟೆ ಮನಸ್ತಾಪಗಳು ಬಂದೇ ಬರುತ್ತೆ ದಯವಿಟ್ಟು ಬೇಜಾರು ಮಾಡ್ಕೊಬಿಡ್ರಿ ಯಾಕೆಂದ್ರೆ ನಮ್ಮಲ್ಲಿ ಏನೇ ಇದ್ರು ಫೈನಲಿ ಸಿನ್ಮಾ ಚೆನ್ನಾಗಾಗ್ಲಿ ಅಂತ ತಂಗೂ ಗೊತ್ತು ನಿಮಗೂ ಗೊತ್ತು ಹಾಗೆ ಒಂಚೂರು ಫಸ್ಟ್ ಟೈಮ್ ನಮ್ಮ ಲೈಕ್ ಅವರು ಕುಗ್ರಿ ಅಲ್ಲೆಲ್ಲೋ ಕ್ಯಾಪ ಅವರ ನಮಗೆ ಹೀರೋಯಿನ್ ಕ್ಯಾರೆಕ್ಟ್ರ್ ತುಂಬ ಕ್ಯೂಟಾಗಿ ಚೆನ್ನಾಗೂ ಇರಬೇಕು ಚೆನ್ನಾಗೂ ಆ್ಯಕ್ಟ್ ಮಾಡಬೇಕು ಸೊ ಹಂಗಿದ್ದಾಗ ನಮಗೆ ಮಲೈಕ್ ಅವ್ರು ಸಿಕ್ಕಿದ್ರು ಒಂಚೂರು ಕಾಲು ಎಳ್ದಿದ್ದೀನಿ ಬೇಜಾರು ಮಾಡ್ಕೋಬೇಡಿ ಮೇಡಮ್ ಅಷ್ಟು ಹೇಳ್ತಾ ಇನ್ನು ಎಲ್ಲ ನಮ್ಮ ಡೈರೆಕ್ಟ್ರ್ ಆಗ್ಬೋದು ಡೈರೆಕ್ಷನ್ ಟೀಮ್ ಆಗ್ಬೋದು ಪ್ರೊಡಕ್ಷನ್ ಆಗ್ಬೋದು ಪ್ರೊಡಕ್ಷನ್ ಟೀಮ್ ಅವರು ಆಗ್ಬೋದು ಇಲ್ಲ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಕಲಾವಿದ್ರುಗಳ್ ಆಗ್ಬಹುದು ಎಲ್ರಿಗೂ ನಾನು ಈಗ ಥ್ಯಾಂಕ್ಸ್ ಹೇಳಲ್ಲ ಯಾಕೆಂದ್ರೆ ಸಕ್ಸಸ್ ಮೀಟ್ ಮಾಡಿ ಸಕ್ಸಸ್ ಮೀಟ್ ಅಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಮಚ್ ಸರಿ ಆದ್ರೆ ಚಿಕ್ಕಣ್ಣಗೆ ಅಣ್ಣ ಅನ್ನ ಅನ್ಬೇಕಲ್ಲ ಅಂತ ಬೇಜಾರು ಅವ್ರಿಗೂ ಕೂಡ ಅನ್ನ ಅನ್ಬೇಕಂತ ಎಷ್ಟೊಂದ್ ಜನಕ್ಕೆ ಇರತ್ತೆ ಹುಡುಗಿ ಇರಲ್ಲ ಅಂದ್ರೆ ನನ್ಗೂ ಕೂಡ ಆದ್ರೆ ಏನ್ ಮಾಡಕ್ ಆಗೋದಿಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಸೊ ದೀಪಕ್ ಸರ್ ವೇದಿಕೆ ಮೇಲೆ ಬರ್ಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದೀವಿ ಸೊ ಕ್ಯಾನ್ ಯು ಹ್ಯಾವ್ ಮಿಸ್ಟರ್ ದೀಪಕ್ ಅವ್ ಆನ್ ಸ್ಟೇಜ್ ಪ್ಲೀಸ್